ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ ನನಗೆ? ನಾನಿವತ್ತು ನಿಜವಾದ ಪ್ರೀತಿ ಅಂದರೆ ಏನು ಅನ್ನೋದನ್ನು ತಿಳಿಸ್ಕೊಡೋಣ ಅನ್ಕೋತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆ ಈ ಪ್ರೀತಿ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ತುಂಬ ಜನ ಹೆಣ್ಮಕ್ಳುಗಳು ಹುಡುಗರುಗಳಿಂದ ಮೋಸ ಹೋಗ್ತಿದ್ದಾರೆ, ಹುಡುಗರುಗಳು ಹೆಣ್ಮಕ್ಳುಗಳಿಂದ ಮೋಸ ಹೋಗ್ತಿದ್ದಾರೆ. ಆ ಥರ ಆಗಬಾರ್ದು, ಅವ್ರಿಗೆ ನಿಜವಾದ ಪ್ರೀತಿ ಸಿಗಬೇಕು, ಅವ್ರ ಜೀವನ ಚೆನ್ನಾಗಿರಬೇಕು ಅಂತಂದರೆ ಅವರು ನಿಜವಾದ ಪ್ರೀತಿ ಏನು ಅಂತ ತಿಳ್ಕೊಂಡ್ರೆ ಮಾತ್ರ ಸಾಧ್ಯ ಅವ್ರ ಜೀವನ ಚೆನ್ನಾಗಿರಬೇಕು ಅಂದರೆ. ಹಾಗಾಗಿ ನಿಜವಾದ ಪ್ರೀತಿ ಏನು ಅಂತ ತಿಳಿಸೋಣ ಅಂತಲೇ ಈ ವಿಡಿಯೋ ಮಾಡ್ತಿದ್ದೀನಿ. ಒಂದು ನಡೆದ ಘಟನೆಯೇ ಇದು. ಒಂದು ಹುಡುಗಿಯಿಂದ ಹುಡುಗನಿಗೆ ಮೋಸ ಆದ ಒಂದು ಕತೆ ಇದು, ಲವ್ ಬ್ರೇಕಪ್ ಸ್ಟೋರಿ ಇದು. ಕಂಪ್ಲೀಟಾಗಿ ನೋಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ, ಹೇಳ್ತೀನಿ ಕೇಳಿ ಈಗ ಅದೇನು ಅಂತ. ಹುಡುಗಿ ಹೆಸರು ಸ್ವಪ್ನ, ಹುಡುಗನ ಹೆಸರು ಶ್ರೀಕಾಂತ್ ಅಂತ. ಅವರಿಬ್ಬರು ಕಾಲೇಜಲ್ಲಿ ಓದ್ತಾ ಇರ್ತಾರೆ. ಓದ್ತಾ ಇದ್ದಾಗ ಶ್ರೀಕಾಂತ್ ಅನ್ನೋನಿಗೆ ಓದ್ಬಿಟ್ರೆ ಬೇರೆ ಪ್ರಪಂಚನೇ ಇರಲ್ಲ. ಯಾವಾಗಲೂ ಓದು ಓದು ಓದು, ಇದ್ರ ಬಗ್ಗೆನೇ ಅವನ ಯೋಚನೆ ಎಲ್ಲ. ಅವ್ನಿಗೆ ಇನ್ನೊಂದೇನು ಅಂದರೆ, ಎವ್ರಿ ಇಯರ್ ನಾನು ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಬೇಕು ಅಂತಲೇ ತಲೆ ತುಂಬ ಕೂತಿರತ್ತೆ. ಹಾಗಾಗಿ ಅದ್ರ ಬಗ್ಗೆನೇ ಯೋಚನೆ ಇರುತ್ತೆ ಅವನಿಗೆ. ಅದ್ರ ಬಗ್ಗೆನೇ ಬೇರೆ ಯಾರಾದರೂ ಮಾತಾಡೋಕ್ಕೆ ಬಂದರೂ ಆ ಜಾಗದಲ್ಲಿ ಇರ್ತಾ ಇರಲ್ಲ, ಅವನು ಬೇರೆ ಕಡೆ ಎದ್ದು ಹೊರ್ಟೋಗ್ತಾ ಇರ್ತಾನೆ. ಬೇರೆ ವಿಷಯದ ಬಗ್ಗೆ ಮಾತಾಡೋಕ್ಕೂ ಇಷ್ಟ ಇರಲ್ಲ ಅವನಿಗೆ. ಏನಾದರೂ ಡೌಟ್ಸ್ ಇದ್ದರೆ ಬಂದು ಫ್ರೆಂಡ್ಸ್ ಕೇಳಬೇಕಷ್ಟೆ, ಅದನ್ನು ಅವನು ಸಾಲ್ವ್ ಮಾಡ್ಕೊಳ್ತಿರ್ತಾನೆ. ಓದ್ನಲ್ಲಿ ಏನಾದರೂ ಪ್ರಾಬ್ಲಮ್ ಬಂದರೆ ಸಾಲ್ವ್ ಮಾಡ್ತಿರ್ತಾನೆ, ಕ್ಲೀನಾಗಿ ಹೇಳ್ಕೊಡ್ತಿರ್ತಾನೆ ಏನೇ ಡೌಟ್ಸ್ ಇದ್ದರು. ಮತ್ತು ಲೆಕ್ಚರರ್ಸ್ಗೂ ಅವ್ನ ಅಚ್ಚುಮೆಚ್ಚು. ಅಂದರೆ ಲೆಕ್ಚರರ್ಸ್ ಕೂಡ ಹೇಳ್ತಿರ್ತಾರೆ, ನಿಮ್ಗೆ ಏನೇ ಡೌಟ್ ಬಂದರೂ ನಾನು ಹೇಳ್ಕೊಡ್ತೀನಿ ನಿಜ, ಆದರೆ ಶ್ರೀಕಾಂತ್ ಇನ್ನೂ ಚೆನ್ನಾಗಿ ಹೇಳ್ಕೊಡ್ತಾನೆ ನಿಮ್ಮ ಜೊತೆ ಕೂತ್ಕೊಂಡು, ಹಾಗಾಗಿ ಅವನ ಹತ್ರನೇ ಕೇಳಿ ಅಂಥೇಳಿ ಲೆಕ್ಚರರ್ಸ್ ಕೂಡ ಹಾಗೆ ಹೇಳ್ತಿರ್ತಾರೆ ಬೇರೆ ಮಿಕ್ಕಿದ ಸ್ಟೂಡೆಂಟ್ಸ್ಗಳಿಗೆ. ಹಾಗಾಗಿ ಅವರೆಲ್ಲ ಅವನ ಹತ್ರನೇ ಡೌಟ್ಸ್ನ ಕೇಳ್ತಿರ್ತಾರೆ. ಒಂದು ಸತಿ ಆ ಸ್ವಪ್ನಂಗೆ ಡೌಟ್ ಬಂದಾಗೂ ಆ ಲೆಕ್ಚರರ್ಸು ಇವನ ಹತ್ರನೇ ಕೇಳು ಅಂತಾರೆ. ಯಾವ ಸಬ್ಜೆಕ್ಟ್ ಬಗ್ಗೆ ನಿಮ್ಗೆ ಡೌಟ್ ಬಂದರೂ ಎಲ್ಲ ಲೆಕ್ಚರರ್ಸು ಅದೇ ಹೇಳ್ತಿರ್ತಾರೆ, ಅವನ ಹತ್ರ ಕೇಳು, ಅವನ ಹತ್ರ ಕೇಳು ಅಂತ ಹೇಳಿ. ಅದೇ ಥರ 2-3 ಡೌಟ್ ಇರುತ್ತೆ, ಯಾವುದೋ 2 ಸಬ್ಜೆಕ್ಟಲ್ಲಿ ಅವಳು ಫೇಲ್ ಆಗಿರ್ತಾಳೆ. ಇವನ ಹತ್ರ ಕೇಳು ಅಂತ ಹೇಳಿದ, ಅವನ ಹತ್ರ ಹೇಳಿಸ್ಕೊಳ್ಳಮ್ಮ ಅಂತ ಹೇಳಿದಾಗ ಇವಳು ಅವನ ಹತ್ರನೇ ಕೇಳ್ತಾಳೆ. ಕೇಳಿದಾಗ ಅವ್ನು ತುಂಬ ಚೆನ್ನಾಗಿ ಹೇಳ್ಕೊಡ್ತಾನೆ. ಹೇಳ್ಕೊಟ್ಟಾಗ ಇವಳು ಪಾಸ್ ಆಗ್ತಾಳೆ. ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ದಾನೆ, ಒಂದು ಕೆಟ್ಟ ದೃಷ್ಟಿ ಕೂಡ ಇಲ್ಲ, ಬರೀ ಬುಕ್ಕು ನೋಡಿಕೊಂಡು ಹೇಳ್ಕೊಡ್ತಿದ್ದ, ನನ್ನ ಮುಖ ಕೂಡ ನೋಡ್ತಿರ್ಲಿಲ್ಲ ಅಂಥೇಳಿ ಅವಳಿಗೆ ತುಂಬ ಖುಷಿ ಆಗುತ್ತೆ. ನಾನು ಯಾಕೆ ಇವನ್ನ ಇಷ್ಟಪಡಬಾರ್ದು, ಮತ್ತು ನನ್ನ ಹತ್ರ ಅಂತಲ್ಲ, ಎಲ್ಲ ಹೆಣ್ಮಕ್ಳ ಹತ್ರನೂ ಅವನು ಅದೇ ಥರ ನಡ್ಕೊಳ್ತಾನೆ, ಕೆಟ್ಟ ದೃಷ್ಟಿ ಇಲ್ಲ. ಏನಾದರೂ ಡೌಟ್ ಇತ್ತಾ ಹೇಳ್ಕೊಡ್ತಿರ್ತಾನೆ, ಹೊಟ್ಟೋಗ್ತಿರ್ತಾನೆ, ಆ ಜಾಗ ಬಿಟ್ಟು ಹೊಟ್ಟೋಗ್ತಿರ್ತಾನೆ. ಕೆಟ್ಟ ಅಭ್ಯಾಸನೂ ಇಲ್ಲ ಅವನಿಗೆ. ಎಷ್ಟು ಒಳ್ಳೆ ಹುಡುಗ, ಇಂಥ ಹುಡುಗನ ಮಾಡ್ಕೋಬೇಕು ಅಂದರೂ ನಾನು ಪುಣ್ಯ ಮಾಡಿರಬೇಕು ಅಂಥೇಳೆಲ್ಲ ಅಂದ್ಕೊಂಡು ಹೋಗಿ ಕೇಳ್ತಾಳೆ ಆ ಹುಡುಗನ ಹತ್ರ, ನಾನು ನಿನ್ನ ಇಷ್ಟಪಡ್ತಿದ್ದೀನಿ, ನೀನು ನನ್ನ ಮದುವೆ ಆಗ್ತೀಯಾ ಅಂಥೇಳಿ ಕೇಳ್ತಾಳೆ ಆ ಹುಡುಗಿ ಇವನ ಹತ್ರ ಬಂದು. ಅದಕ್ಕೆ ಅವನು ಹೇಳ್ತಾನಂತೆ ಇವಳ ಹತ್ರ, ನೋಡು ನಮ್ಮ ಓದು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಈಗಲೇ ಪ್ರೀತಿ ಅಂಥೇಳಿ ನಮ್ಮ ಜೀವನ ಹಾಳು ಮಾಡ್ಕೊಳ್ಳೋದು ಬೇಡ. ಈ ಓದು ಕಂಪ್ಲೀಟ್ ಆಗೋದಕ್ಕೆ ಮಿನಿಮಮ್ 3 ಇಯರ್ಸ್ ಬೇಕು, ಅದಾದಮೇಲೆ ಕೆಲಸ ಹುಡುಕಬೇಕು. ಕೆಲಸ ಸಿಕ್ಕಾದ ಮೇಲೂ 2-3 ವರ್ಷ ನಾನು ಅಲ್ಲಿ ಅದೇ ಕಂಪ್ನಿನಲ್ಲೇ ವರ್ಕ್ ಮಾಡಿದ್ಮೇಲೆ ಒಂದು 30 ಅಥವಾ 35,000 ಬಂದಾದಮೇಲೆ ನಾವೊಂದು ಮದುವೆ ಅಂತಾದರೆ ಒಂದು ಬಾಡಿಗೆ ಮನೆ ನೋಡ್ಕೊಳ್ಬಹುದು. ನಮ್ಮ ಅಪ್ಪ ಅಮ್ಮ ಒಪ್ಕೊಳ್ಳಿಲ್ಲ ಅಂತಂದರು, ನಿಮ್ಮ ಅಪ್ಪ ಅಮ್ಮ ಒಪ್ಕೊಳ್ಳಿಲ್ಲ ಅಂದರು ಬೇರೆ ಇದ್ದು ನಾವು ಜೀವನ ಮಾಡ್ಕೋಬಹುದು. ಒಂದು 35,000 ಆದರೂ ಬರುತ್ತೆ. ಮುಂದೆ ಮುಂದೆ ಹೈಕ್ ಆಗ್ತಾ ಹೋಗುತ್ತೆ ನಮ್ಮ ಸ್ಯಾಲ್ರಿ ಅನ್ನೋದು. ಈಗಲೇ ಓದೇ ಕಂಪ್ಲೀಟ್ ಮಾಡ್ಕೊಳ್ಳದೆ ಪ್ರೀತಿ ಅಂತ ಅಂದ್ಕೊಂಡ್ರೆ ಪಾರ್ಕು, ಸಿನಿಮಾ, ರೆಸ್ಟೋರೆಂಟು ಈ ಥರ ಎಲ್ಲ ಓಡಾಡಬೇಕು ಅಂತ ಹೇಳ್ತೀರ. ನಮ್ಗನ್ಸತ್ತೋ ಅಥವಾ ನಿನಗೆ ಅನಿಸುತ್ತೆ ಅಂದರೆ ಕರ್ಕೊಂಡು ಹೋಗಬೇಕಾಗತ್ತೆ. ಓದು ಸರಿಯಾಗಿ ಓದೋಕ್ಕಾಗಲ್ಲ ನಮಗೆ, ಅದರಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ನಿಮ್ಮ ಮನೇಲಿ ಗೊತ್ತಾಗೋದು, ಪ್ರೆಷರ್ ಹಾಕೋದು ಅವ್ರುಗಳು ನಿನಗೆ, ಓಡಿ ಹೋಗೋದು ನಾವು ಮದುವೆ ಅಂತ ಹೇಳಿ ನಮ್ಮ ಜೀವನ ಹಾಳಾಗಿ ಹೋಗುತ್ತೆ. ಹಾಗಾಗಿ ನಾವೊಂದು ಗೋಲ್ನ ರೀಚ್ ಆಗಬೇಕು ಅಂತಂದರೆ ಬೇರೆದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬಾರ್ದು, ಅರ್ಥ ಮಾಡ್ಕೋ. ಈ ಸಮಯದಲ್ಲಿ ಪ್ರೀತಿ ಅನ್ನೋದು ತಲೆಯಿಂದ ತೆಗೆದುಬಿಡು. ಪ್ರೀತಿ ಅನ್ನೋದು ಮಾಡೋದು ಬೇಡ, ಅದ್ರ ಬಗ್ಗೆ ಯೋಚನೆನೂ ಮಾಡೋದು ಬೇಡ. ಓದು ಕಂಪ್ಲೀಟ್ ಆಗಲಿ, ಅದಾದಮೇಲೆ ಕೆಲಸ ಸಿಗಬೇಕು, ಅದಾದಮೇಲೆ ಯೋಚನೆ ಮಾಡ್ತೀನಿ ನಿನ್ನ ಬಗ್ಗೆ. ಅಲ್ಲಿ ತನಕ ಇದ್ರ ಬಗ್ಗೆ ನೀನೇನು ಕೇಳಬೇಡ ನನ್ನನ್ನು ಅಂಥೇಳಿ ಹೇಳ್ತಾನಂತ ಆ ಹುಡುಗಿ ಹತ್ರ. ಆ ಥರ ಹೇಳಿದ್ಮೇಲೆ ಅವಳೇನೂ ಮಾತಾಡಲ್ಲ, ಸರಿ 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 ಅಂಥೇಳಿ ಹೊಟ್ಟೋಗ್ತಾಳೆ ಆ ಜಾಗದಿಂದ ಅವಳು. ಹುಡುಗಿ ಆಮೇಲೇನು ಮತ್ತೆ ಆ ಹುಡುಗನ ಹತ್ರ ಪ್ರೀತಿ ವಿಷಯ ಏನು ಮಾತಾಡೋಕ್ಕೆ ಹೋಗಲ್ಲ. ಓದಿಬ್ಬರು ಕಂಪ್ಲೀಟ್ ಮಾಡ್ಕೊಳ್ತಾರೆ. ಓದೆಲ್ಲ ಆದಮೇಲೆ ಅವನು ಜಾಬ್ ಸರ್ಚಿಂಗಲ್ಲಿ ಬ್ಯುಸಿ ಆಗಿಬಿಡ್ತಾನೆ. ಇವಳು ಇವಳ ಲೈಫಲ್ಲಿ ಬ್ಯುಸಿ ಇರ್ತಾಳೆ, ಅವನು ಅವನ ಲೈಫಲ್ಲಿ ಬ್ಯುಸಿ ಇರ್ತಾರೆ. ಇಬ್ಬರು ಹೀಗೆ ಬ್ಯುಸಿ ಆಗಿಬಿಡ್ತಾರೆ. ಕೆಲವು ವರ್ಷಗಳು ಕಳೆಯುತ್ತೆ. ಆಮೇಲೆ ಒಂದು ಮದುವೆನಲ್ಲಿ ಇಬ್ಬರು ಮೀಟ್ ಆಗ್ತಾರೆ. ಮೀಟ್ ಆದಮೇಲೆ ಅವರಿಬ್ಬರು ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡ್ಮೇಲೆ ಆಮೇಲೆ ಪ್ರೀತಿ ಬಗ್ಗೆ ಅವ್ನು ಮಾತಾಡೋಕ್ಕೆ ಹೋಗ್ತಾನೆ ಅವಳ ಹತ್ರ. ಇವಾಗ ನಾವಿಬ್ಬರು ಮದುವೆ ಆಗೋಣ, ಆವಾಗ ನಾನಿನ್ನೂ ಓದನ್ನು ಕಂಪ್ಲೀಟ್ ಮಾಡಿರಲಿಲ್ಲ, ಒಂದು ಜಾಬ್ ಇರಲಿಲ್ಲ, ಓದೇ ಕಂಪ್ಲೀಟ್ ಆಗಿಲ್ಲ ಅಂದರೆ ಜಾಬ್ ಹೇಗೆ ಸಿಗತ್ತೆ ನನಗೆ, ಹಾಗಾಗಿ ನಿನ್ನ ಪ್ರೀತಿನ ರಿಜೆಕ್ಟ್ ಮಾಡಿದ್ದು, ಇವಾಗ ನಾವು ಮದುವೆ ಆಗಬಹುದು ಅಂತ ಹೇಳ್ತಾನೆ. ಅವಳು ಓಕೆ ಅಂಥೇಳಿ ಸುಮ್ಮನಾಗ್ಬಿಡ್ತಾಳೆ, ಬೇರೆ ಹೆಚ್ಚು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ.
ಆದರೆ ಮಾತ್ರ ಅವನ ಜೊತೆ ಪಾರ್ಕು, ಸಿನಿಮಾ ಈ ಥರ ತಿರುಗಾಡ್ತಿರ್ತಾಳೆ, ರೆಸ್ಟೋರೆಂಟ್ ಅಂತ ಹೇಳಿ. ಆ ಥರ ಸುತ್ತಾಡ್ತಾ ಸುತ್ತಾಡ್ತಾ 6 ತಿಂಗಳು ಕಳೆಯುತ್ತೆ. ಆಮೇಲೆ ಮದುವೆ ಆಗೋಣ ಅಂಥೇಳಿ ಕೇಳೋಣ ಅಂದ್ಕೊಳ್ತಾನೆ. 6 ತಿಂಗಳಾಯ್ತಲ್ಲ, ಇನ್ನೂ ಎಷ್ಟು ದಿನ ವೆಯ್ಟ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಅವಳ ಹತ್ರ ಮಾತಾಡಬೇಕು ಅನ್ಕೋತಾನೆ. ಆ ಥರ ಅಂದ್ಕೊಂಡಾಗ ಮೀಟ್ ಮಾಡಬೇಕಲ್ಲ ಹೇಳಬೇಕು ಅಂದರೆ, ಅವಳನ್ನ ಎದುರಿಗೆ ಮೀಟ್ ಮಾಡಿ ಹೇಳೋಣ ಅಂಥೇಳಿ ಮೀಟ್ ಮಾಡೋಕ್ಕೆ ಹೇಳ್ತಾನೆ ಮಾರನೇ ದಿನ. ಆ ಥರ ಹೇಳಿ ಇನ್ನೇನು ಹೇಳಬೇಕು ಅನ್ನೋ ಮದುವೆ ಆಗೋಣ ಅಂಥೇಳಿ ಹೇಳಬೇಕು ಅಂದ್ಕೊಂಡಾಗ ಅವಳು ಇನ್ವಿಟೇಷನ್ ಕಾರ್ಡ್ ತಂದಿರ್ತಾಳಲ್ಲ, ಅವನ ಕೈಗೆ ಕೊಟ್ಬಿಟ್ಟು ಇನ್ನೊಂದು ತಿಂಗಳಲ್ಲಿ ನನ್ನ ಮದುವೆ ಇದೆ ಅಂಥೇಳಿ ಹೇಳ್ತಾಳಂತ ಆ ಹುಡುಗನ ಹತ್ರ. ಹೇಳಿದಾಗ ಅವನಿಗೆ ಶಾಕ್ ಆಗತ್ತೆ. ಇದೇನು 6 ತಿಂಗಳಿಂದ ನಾವಿಬ್ಬರು ಸುತ್ತಾಡ್ತಿದ್ದೀವಿ, ಮದುವೆ ಆಗೋಣ ಅಂಥೇಳಿ ನಾನು ಕೇಳೋಕ್ಕೆ ಅಂತಲೇ ನೀನು ಮೀಟ್ ಮಾಡೋಣ ಅಂದ್ಕೊಂಡಿದ್ದಿವತ್ತು, ನೀನು ನೋಡಿದ್ರೆ ಹೀಗೆ ಹೇಳ್ತೀಯಲ್ಲ ಅಂಥೇಳಿ ಕೇಳ್ತಾನೆ. ಅವಾಗ ಅವಳು ಹೇಳ್ತಾಳೆ, ಆವಾಗ ನೀನು ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ, ತುಂಬ ಅವಮಾನ ಮಾಡ್ದಿ, ನನ್ನ ಹಿಂದೆ ಎಷ್ಟು ಜನ ಸುತ್ತುತ್ತಾ ಇದ್ದರು ಹಿಂದೆ ಹಿಂದೆ ಕಾಲೇಜಲ್ಲಿ, ಅದು ನಿನಗೆ ಗೊತ್ತು. ಆದರೆ ಅವ್ರನ್ನೆಲ್ಲ ರಿಜೆಕ್ಟ್ ಮಾಡಿ ನಾನು ನಿನ್ನನ್ನು ಪ್ರೀತಿಸಬೇಕು, ನಿನ್ನನ್ನೇ ಮದುವೆ ಆಗಬೇಕು ಅಂದ್ಕೊಂಡು ಎಷ್ಟು ಆಸೆ ಇಟ್ಕೊಂಡೆ. ಆದರೆ ನೀನು ಆವಾಗ ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ, ತುಂಬ ಬೇಜಾರಾಯಿತು. ಆದರೆ ನಾನು ಇನ್ಮೇಲೆ ಸೇಡು ತೀರಿಸ್ಕೋಬೇಕು ಅಂತ ಆವತ್ತೇ ನಾನು ಡಿಸೈಡ್ ಮಾಡಿದ್ದೆ. ಅದಕ್ಕೆ ಅವಕಾಶ ಮದುವೆನಲ್ಲಿ ಕೂಡಿ ಬಂತು ನನಗೆ, ಅದನ್ನು ನಾನು ಚೆನ್ನಾಗಿ ಯೂಸ್ ಮಾಡಿಕೊಂಡೆ. ನೀನು ಬಕ್ರ ಥರ ಹಳ್ಳಕ್ಕೆ ಬಿದ್ದಿ, ನನ್ನ ಸೇಡು ತೀರ್ತು ಇಲ್ಲಿಗೆ ಅಂತ ಹೇಳಿಬಿಟ್ಟು ಹೊಟ್ಟೋಗ್ತಾಳಂತೆ. ಆಮೇಲೆ ಇವಾಗ ಅವನು ಹುಚ್ಚ ಆಗ್ಬಿಟ್ಟಿದ್ದಾನೆ ಪಾಪ ಆ ಹುಡುಗ. ನೋಡಿ, ಅವನು ಅವರಿಬ್ಬರು ಲೈಫ್ ಚೆನ್ನಾಗಿರಬೇಕು ಅಂತಲೇ ಯೋಚನೆ ಮಾಡಿ ಪಾಪ ಓದ್ತಾ ಇರೋ ಸಮಯದಲ್ಲಿ ಬೇಡ, ಪ್ರೀತಿ ಸರಿಯಲ್ಲ ಆವಾಗ ಅಂಥೇಳಿ ಅವನು ಹೇಳ್ತಾನೆ. ಇವಳು ಅದನ್ನು ಮೂರ್ಖತನದಿಂದ ಅವನ ಮೇಲೆ ಸೇಡು ತೀರಿಸ್ಕೊಳ್ಬೇಕು ಅಂತ ಅವಳು ಅಂದ್ಕೊಳ್ತಾಳೆ. ಇದರ ಯಾರ್ದು ನಿಜವಾದ ಪ್ರೀತಿ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಳಿ. ಆಗ ಒಂದು ಮೆಚುರಿಟಿ ಇರಲ್ಲ, ಬೇಡ ಅಂತ ಇವನು ಅಂತಾನಷ್ಟೆ. ಆ ಉದ್ದೇಶದಿಂದನೇ ಮದುವೆ ಆಗೋದು ಆವಾಗ ಬೇಡ ಅಂತ ಹೇಳಿದ್ದು. ಅಂದರೆ ನೋಡಿ, ಓದ್ತಾ ಇದ್ದ ಕಾಲಕ್ಕೆ ತುಂಬ ಜನ ಪ್ರೀತಿ ಮಾಡ್ತಾರೆ, ಆದರೆ ಹೆಚ್ಚು ವರ್ಷ ಪ್ರೀತಿನ ಕಾಪಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಅದೊಂದು ಮೆಚುರಿಟಿ ಅನ್ನೋದೇ ಇರಲ್ಲ ಆ ಸಮಯದಲ್ಲಿ. ಯಾಕಂದರೆ ಓದಿರಲ್ಲ, ಕಂಪ್ಲೀಟ್ ಆಗಿರಲ್ಲ. ಓದು ಪೂರ್ತಿ ಕಂಪ್ಲೀಟ್ ಆಗಿಲ್ಲ ಅಂದರೆ ಒಳ್ಳೆ ಕೆಲಸನೂ ಸಿಗಲ್ಲ ಅವ್ರಿಗೆ. ಏನೋ 5,000 6,000 ಅಂಥ ಕೆಲಸಕ್ಕೆ ಸೇರಬೇಕಾಗತ್ತೆ, ಅಷ್ಟೇ ಸಂಬಳ ಸಿಗತ್ತೆ. ಹೀಗಿದ್ದಾಗ ಲೈಫ್ ಹೇಗೆ ಲೀಡ್ ಮಾಡ್ತೀರಾ? ಲಕ್ಸುರಿ ಲೈಫ್ ಆಗಲ್ಲ. ಬಾಡಿಗೆನೇ ತುಂಬ ಕಷ್ಟ ಇದೆ. ಒಂದು ರೂಮ್ ಅಂತ ತೊಗೊಂಡ್ರು ಅಬ್ಬಬ್ಬಾ ತುಂಬ ಕಮ್ಮಿ ಅಂತಂದರೂ 1,500 2,000 ಕೊಡಬೇಕು. ಇನ್ನು ದಿನಸಿ ಸಾಮಾನು ಹೇಗೆ, ಈ ಥರ ಎಲ್ಲ ತುಂಬ ಖರ್ಚುಗಳಿರುತ್ತಲ್ವ.
ಆ ಥರ ಯೋಚನೆ ಮಾಡಿ ಪಾಪ ಆ ಹುಡುಗ ಬೇಡ ಅಂಥೇಳಿ ಹೇಳಿದ್ದೆ ಹೊರತಾಗಿ ಅದನ್ನು ಎಷ್ಟು ಹುಚ್ಚುತನದಿಂದ ಅರ್ಥ ಮಾಡಿಕೊಂಡು ಒಂದು ಹುಡುಗನ ಜೀವನನೇ ಹಾಳು ಮಾಡಿದ್ಲು ನೋಡಿ ಆ ಹುಡುಗಿ. ನೋಡಿ, ತುಂಬ ಜನ ಹೆಣ್ಮಕ್ಳು ಈ ಥರ ಇರ್ತಾರೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ ಹುಡುಗರುಗಳು ಕೂಡ. ಅವಳು ಎರಡನೇ ಸತಿ ಮೀಟ್ ಮಾಡ್ತೀಯಾಳೆ, ಒಂದು ಹುಡುಗಿನ ರಿಜೆಕ್ಟ್ ಮಾಡಿದ್ಮೇಲೆ ಮತ್ತೆ ಅವಳು ಪ್ರೀತಿಯಿಂದನೇ ಅಂದರೆ ತುಂಬ ಕ್ಲೋಸಾಗಿ ಮೂವ್ ಆಗ್ತಿದ್ದಾಳೆ ನಿಮ್ಮ ಜೊತೆಗೆ ಅಂತಂದರೆ ಯಾವ ಉದ್ದೇಶದಿಂದ ಮೀಟ್ ಮಾಡ್ತಿದ್ದಾಳೆ, ಯಾವ ಉದ್ದೇಶದಿಂದ ಮಾತಾಡ್ತಿದ್ದಾಳೆ ಅಂತ ಅರ್ಥ ಮಾಡಿಕೊಂಡು ಆಮೇಲೆ ನೀವು ಅವಳ ಹತ್ರ ಮೂವ್ ಆನ್ ಆಗೋದಕ್ಕೆ ಟ್ರೈ ಮಾಡಿ. ಲೈಫಲ್ಲಿ ಆದಷ್ಟು ದೂರ ಇರೋದು ಬೆಟರು ಅಂತ ನಾನು ಹೇಳ್ತೀನಿ. ಹಾಗಾಗಿ ಯಾವುದೇ ಹುಡುಗಿನ ನೀವು ಪ್ರೀತಿಸ್ತೀನಿ ಅಂತಂದರೂ ಅವಳನ್ನು ಕೂಡ ಪರೀಕ್ಷೆ ಮಾಡೋದು ತುಂಬ ಇಂಪಾರ್ಟೆಂಟು. ಯಾಕೆ ಅಂತಂದರೆ ಇತ್ತೀಚಿನ ಕಾಲಗಳಲ್ಲಿ ಹೆಣ್ಮಕ್ಳು ಕೂಡ ಮೋಸ ಮಾಡೋರಿದ್ದಾರೆ, ತುಂಬ ಜನ ಇದ್ದಾರೆ ಹೆಣ್ಮಕ್ಳುಗಳು ಮೋಸ ಮಾಡ್ತಾರೆ ಹುಡುಗರುಗಳಿಗೆ. ಹುಷಾರಾಗಿರಿ, ನಿಮ್ಮ ಲೈಫ್ನ ನೀವೇ ಕಾಪಾಡ್ಕೋಬೇಕು. ಯಾಕೆ ಅಂತಂದರೆ ಗಂಡಸ್ರುಗಳ ಮನಸ್ಸು ತುಂಬ ಸೂಕ್ಷ್ಮವಾಗಿರುತ್ತೆ. ಹಾಗಾಗಿ ಹೇಳ್ತಿದ್ದೀನಿ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.